ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು ಮಾಸ ಭವಿಷ್ಯ. ಮಾಸ ಭವಿಷ್ಯದಲ್ಲಿ ವೃಶ್ಚಿಕ ರಾಶಿಯ ಸಮಯ ನೋಡಿ. ವೃಶ್ಚಿಕ ರಾಶಿಯವರಿಗೆ ಆರೋಗ್ಯದಲ್ಲಿ ಬಹಳ ಚೇತರಿಕೆಯನ್ನು ಕಾಣುವಂತಹ ವಾತಾವರಣ, ಮನಸ್ಸಿನ ಸ್ಥಿಮಿತ ಉತ್ತಮವಾಗಿರುತ್ತೆ. ನಿಮ್ಮ ಆಲೋಚನಾ ಶಕ್ತಿ ಉತ್ತಮವಾದಂತಹ ಲಾಭ ಗಳಿಕೆಯನ್ನು ಮಾಡುತ್ತೆ. ಆದರೆ ವ್ಯವಹಾರದಲ್ಲಿ ಅಡೆತಡೆಗಳು, ಗುರುವಿನ ನೇರ ದೃಷ್ಟಿ ಅದು ವೃಶ್ಚಿಕ ರಾಶಿಗೆ ಕ್ರೂರ ದೃಷ್ಟಿಯಾಗುತ್ತೆ. ವ್ಯವಹಾರದಲ್ಲಿ ಆದಷ್ಟು ಸಹ ಅನುಕೂಲಕರವಾಗಿದ್ದರೂ ಹಣಕಾಸಿನ ದುಂದು ವೆಚ್ಚಗಳು ಜಾಸ್ತಿ ಇದೆ. ಜೊತೆಯಲ್ಲಿ ನಿಮಗೆ ಅಣ್ಣ ತಮ್ಮಂದಿರ ದಾಯಾದಿಗಳ ಕಲಹಗಳು, ದಾಯಾದಿಗಳಿಂದ ಮನಸ್ತಾಪ ಇದೆಲ್ಲ ಆಗುವಂತಹ ವಾತಾವರಣ ಇರುತ್ತೆ. ವೃಶ್ಚಿಕ ರಾಶಿಯವರಿಗೆ ಈ ವರ್ಷವೂ ಸಹಿತ ಯುಗಾದಿ ಹಬ್ಬ ಆದ ನಂತರವೂ ಸಹ ಅಂತಹ ಗುರುವಿನ ಬಲ ಇಲ್ಲದೆ ಇರುವಂತಹ ರಾಶಿ. ಕುಹಕ ಬುದ್ಧಿಗಳಿಂದ ನಮ್ಮನ್ನು ಸಿಕ್ಕಾಕಿಸುವಂತಹ ವ್ಯಕ್ತಿಗಳಿರ್ತಾರೆ. ಏನನ್ನ ಪ್ರಯತ್ನ ಪಟ್ಟರೂ ಸಹ ನಮ್ಮ ಪ್ಲಾನ್, ನಾವು ಮಾಡುವಂಥ ಆಲೋಚನೆ, ನಾವು ಮಾಡ್ತವಂಥ ನಿರ್ಧಾರಗಳು ನಮಗೆ ಕೈ ಕೊಡುತ್ತೆ. ಆದರೆ ನಾವು ಆಲೋಚನಾ ಶಕ್ತಿಯೇ ಸರಿ ಇಲ್ವಾ, ನಾವು ನಿರ್ಧಾರ ಮಾಡಿದ್ದು ಇದು ಅಷ್ಟು ಸರಿ ಇಲ್ವಾ ಅಂತ ವಾತಾವರಣಗಳನ್ನು ಅದು ಸೃಷ್ಟಿ ಮಾಡುತ್ತೆ. ಜಾಗ್ರತೆಯನ್ನು ವಹಿಸಿ. ರಾಶಿ ಅಧಿಪತಿ ಒಂದು ಕುಜಗ್ರಹ, ಅದಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಧ್ಯಾನವನ್ನು ಮಾಡುವಂಥದ್ದು, ಯಾವುದಾದ್ರೂ ಗ್ರಾಮ ದೇವರಿಗೆ ಒಂದು ನಮನವನ್ನು ಸಲ್ಲಿಸುವಂಥದ್ದು ಇದನ್ನು ಮಾಡಿ ಅನುಕೂಲಕರವಾಗುತ್ತೆ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೇನೆ ನಿಮ್ಮನ್ನು ಮತ್ತೆ ಇದೇ ಮಾಸ ಭವಿಷ್ಯದಲ್ಲಿ. ನಮಸ್ಕಾರ.